ಉಜ್ಜೈನ ನಗರಿ ಮಹಾಕಾಳಿಯ ಮಂದಿರ ಶಿಪ್ರಾ ನದಿಗೆ ಫೇಮಸ್ ಆಗಿತ್ತು. ಗಂಗಾ ನದಿಯ ನಂತರ ಶಿಪ್ರಾ ನದಿನ ಮೋಕ್ಷ ನದಿ ಅಂತ ಹೇಳ್ತಾರೆ. ಈ ನದಿಯ ಧಾರ್ಮಿಕ ಮತ್ತೆ ವ್ಯಾಪಾರಿಕ ಮಹತ್ವ ಇದೆ. ಅದೇ ಕಾರಣಕ್ಕೆ ಈ ಸಲ ಉಜ್ಜಯಿನಿಯ ಶತ್ರುಗಳು ಶಿಪ್ರಾ ನದಿನ ಗುರಿ ಮಾಡ್ಕೊಂಡಿದ್ರು. ಆ ನದಿನ ಬೆಂಕಿಯಿಂದ ಹತ್ತಿಸ್ಬಿಟ್ರು. ಅರ್ಥಾತ್ ಶಿಪ್ರಾ ನದಿನಲ್ಲಿ ಇದ್ದಕ್ಕಿದ್ದ ಹಾಗೆ ಬೆಂಕಿ ಹತ್ಕೊಳ್ಳುತ್ತೆ. ಈ ಬೆಂಕಿ ಹತ್ಕೊಂಡಿರೋಂಥ ಸುದ್ದಿ ಬೆಂಕಿ ತರ ಹರಡ್ಬಿಡುತ್ತೆ. ಎಲ್ಲಾ ಕಡೆ ಚಲ್ಲಾಪಿಲ್ಲಿ ಆಗ್ತಾರೆ ಜನಗಳು. ನೀರಲ್ಲಿ ಹತ್ಕೊಂಡಿರೋ ಬೆಂಕಿನ ನೀರಲ್ಲಿ ಆರ್ಸಕ್ ಹೋಗ್ತಾರೆ, ಆದ್ರೆ ಬೆಂಕಿ ಆರೋದಿಲ್ಲ. ಕಾಲ್ಜಯ್ಯನಿಗ್ ಕೂಡ ಈ ಘಟನೆ ಬಗ್ಗೆ ಗೊತ್ತಾಗತ್ತೆ. ಮಹಾರಾಜ ತೇಜ ಪ್ರತಾಪ ತನ್ನ ಮಂತ್ರಿಗಳ ಜೊತೆಗೆ ಶಿಪ್ರಾ ನದಿಯ ದಡಕ್ ಬರ್ತಾನೆ.
ಕಾಲ್ಜೈ, ಇದು ಯಾವ ದೃಶ್ಯ? ನೀರು ಬೆಂಕಿಯನ್ನ ನಿಂದಿಸುವ ಕೆಲಸ ಮಾಡುತ್ತೆ, ಅದಕ್ಕೆ ಬೆಂಕಿ ಬಿದ್ದಿದೆ. ಹಾ ಮಹಾರಾಜ್, ನನ್ನ ಕಣ್ಗಳು ಈ ಚಮತ್ಕಾರವನ್ನ ನೋಡ್ತಾ ಇದೆ. ಇದು ಚಮತ್ಕಾರ ಹೇಗೆ ಆಗಕ್ ಸಾಧ್ಯ? ಇದ್ರಿಂದ ಪ್ರಜೆಗಳಿಗೆ ನಷ್ಟ ಆಗುತ್ತೆ. ಹಾಗೂ ಈ ಚಮತ್ಕಾರವನ್ನ ಯಾರು ಮಾಡಬಹುದು? ನಮ್ಮ ರಾಜ್ಯದ ದೋಸ್ತ್ ಅಥವಾ ದುಶ್ಮನ್? ನನಗೆ ಈ ಬೆಂಕಿಯಲ್ಲಿ ಯಾವುದೋ ಷಡ್ಯಂತ್ರ ಗೋಚರಿಸ್ತಾ ಇದೆ. ನಿಮ್ಮ ಎಲ್ಲ ಪ್ರಶ್ನೆ ಹಾಗೂ ಶಂಕೆಗಳು ಒಳ್ಳೆಯದೇ, ಆದರೆ ಈ ಸಮಯದಲ್ಲಿ ಬೆಂಕಿಯನ್ನು ನಿಂದಿಸುವ ಕೆಲಸ ಮಾಡಬೇಕು. ಆ ಮಹಾರಾಜ್, ನಾವು ಎಲ್ಲ ತರದ ಪ್ರಯತ್ನನ ಮಾಡಿ ಸೋತೋಗಿದ್ದೀವಿ, ಆದ್ರೆ ಈ ಬೆಂಕಿ ಮಾತ್ರ ತಣ್ಣಗಾಗ್ಲೇ ಇಲ್ಲ. ನಮಗೆ ಗೆಲುವು ಸಿಗ್ಲಿಲ್ಲ, ಆದ್ರೂ ನಾವು ಪ್ರಯತ್ನವನ್ನ ಮಾಡಲೇಬೇಕು. ಕಾಲ್ಜೈ, ಇನ್ ನೀನೇ ಏನಾದ್ರೂ ಮಾಡು. ಈಗ ಈ ಬೆಂಕಿಯನ್ನ ನೀನೇ ಆರಿಸ್ಬೇಕು. ಹಾ ಕಾಲ್ಜೈ, ಈ ಬೆಂಕಿ ಬೇಗನೆ ಆರ್ಲಿಲ್ಲ ಅಂದ್ರೆ ನಮ್ಮ ರಾಜ್ಯದ ಮೀನುಗಾರರು ಉಪವಾಸನೆ ಸಾಯ್ಬೇಕಾಗುತ್ತೆ. ನೀವು ನಿಶ್ಚಿಂತೆಯಾಗಿರಿ ಮಹಾರಾಜ, ನಾನು ಯಾವ್ದಾದ್ರೂ ಉಪಾಯನ ಖಂಡಿತ ಹುಡುಕ್ತೀನಿ. ಚಿಕ್ಕಪ್ಪ, ಈ ಬೆಂಕಿ ಯಾವಾಗ ಆರೋಗುತ್ತೆ? ನಾವ್ ಯಾವಾಗ ಮೀನ್ ಹಿಡಿಯಕ್ ಹೋಗ್ತೀವಿ? ಮಗ, ಈ ಬೆಂಕಿ ಯಾವಾಗ ಆರೋಗುತ್ತೆ ಯಾರಿಗೂ ಗೊತ್ತಿಲ್ಲ. ಇದಂತೂ ನಮ್ ವ್ಯಾಪಾರನೇ ನಷ್ಟ ಮಾಡಿದೆ. ಹೌದು ಅಣ್ಣ, ಮೀನ್ ಹಿಡಿಯೋರು ನೊಣ ಹೊಡಿತಾ ಇದ್ದಾರೆ. ಇದೆಂತ ಸಮಯ ಬಂತು. ಶಿವ ಮೆಚ್ಚಿದ್ರೆ ಈ ಕೆಲ್ಸ ಬೇಗನೆ ಆಗೋಗುತ್ತೆ. ಹೇಗೆ ಅಣ್ಣ? ಮಹಾರಾಜರು ಬೆಂಕಿ ಆರಿಸುವ ಕೆಲಸವನ್ನ ಕಾಲ್ಜೈಗೆ ಕೊಟ್ಟಿದ್ದಾರೆ. ಇದ್ರಿಂದನೇ ಗೊತ್ತಾಗುತ್ತೆ ಈ ಬೆಂಕಿ ಯಾವುದೋ ಜಾದುವಿಂದು ಅಂತ. ಏನೇ ಆಗ್ಲಿ ಅಣ್ಣ, ಈ ಬೆಂಕಿಯನ್ನ ಜಾದುಗಾರನೇ ಆರಿಸ್ಬೇಕು. ನದಿಯ ಈ ಬೆಂಕಿ ಉಜ್ಜಯಿನಿಯನ್ನೇ ನಾಶ ಮಾಡಿದೆ ಹಾಗೂ ಜನರು ಗೋಳಾಡೋ ಪರಿಸ್ಥಿತಿನ ತಂದಿದೆ. ಮೀನ್ ಹಿಡಿಯೋದ್ರ ಜೊತೆಗೆ ಗದ್ದೆ ಕೆಲ್ಸನೂ ನಿಂತೋಗಿದೆ. ಎಲ್ಲರೂ ಸೇರಿ ಪ್ರಾರ್ಥನೆ ಮಾಡಿ ತಮ್ಮ, ಈ ಬೆಂಕಿಗಳೆಲ್ಲ ಬೇಗನೆ ಆರೋಗ್ಲಿ ಅಂತ. ಓ ನನ್ನ ದೇವರೇ, ನನ್ನ ಪ್ರಾರ್ಥನೆಯನ್ನು ಕೇಳು.
ಕಾಲ್ಜೈ ಒಬ್ಬ ಜಾದುಗಾರ, ಯಾವುದೇ ಸೈಂಟಿಸ್ಟ್ ಅಲ್ಲ. ಹಾಗಾಗಿ ನದಿನಲ್ಲಿ ಹತ್ಕೊಂಡಿರೋಂಥ ಬೆಂಕಿನ ಆರ್ಸೋದಿಕ್ಕೆ ಸ್ವಲ್ಪ ತಡ ಆಗತ್ತೆ. ಬೆಂಕಿ ದಿನೇ ದಿನೇ ಜಾಸ್ತಿ ಆಗ್ತಾ ಹೋಗತ್ತೆ. ಹಾಗಾಗಿ ಊರು ಮತ್ತೆ ಪ್ರಜೆಗಳ ತಲೆನೋವು ಜಾಸ್ತಿ ಆಗತ್ತೆ. ಮಹಾರಾಜ ಮತ್ತೆ ಮಂತ್ರಿಗಳು ನಿರಾಶ್ರಿತರಾಗಿ ಬೆಂಕಿಯ ಜ್ವಾಲೆನ ನೋಡ್ತಾ ನಿಂತಿದ್ರು. ಅವರಿಂದ ಏನೂ ಮಾಡಕ್ಕಾಗಲ್ಲ. ಆದ್ರೆ ಜನಗಳ ಊಟ ತಿಂಡಿ ಮತ್ತೆ ಸುಖ ಶಾಂತಿಯನ್ನ ರಾಜ್ಯದ ಕಡೆಯಿಂದ ನೋಡ್ಕೋತಾ ಇದ್ರು. ಕಾಲ್ಜೈ ತನ್ನ ಜಾದುವಿನ ಕುದುರೆನ ಏರಿ ನದಿ ಹತ್ರ ಬರ್ತಾನೆ.
ಬೆಂಕಿಯ ನೀರು ನಾನು ಕತೆ ಕಾದಂಬರಿಗಳಲ್ಲಿ ಕೇಳಿದ್ದೆ, ಇವತ್ತು ಕಣ್ಣಾರೆ ನೋಡ್ಬಿಟ್ಟೆ. ಕಾಲ್ಜಿ, ಇಂಥ ದೃಶ್ಯನ ದೇವರು ಯಾರಿಗೂ ತೋರಿಸ್ಬಾರ್ದು. ಈ ಬೆಂಕಿಯಿಂದ ನೀರಲ್ಲಿರೋ ಜೀವಿಗಳಿಗೆಲ್ಲ ಸಂಕಟ ಬಂದಿರುತ್ತೆ. ಸಂಕಟ ಸಮಯದ ಜೊತೆಗೆ ಬರುತ್ತೆ ಹಾಗೂ ಸಮಯದ ಜೊತೆನೇ ಹೋಗ್ಬಿಡುತ್ತೆ. ಆದ್ರೆ ಈ ಸಂಕಟ ಹೋಗುವ ಮಾತೇ ಕೇಳ್ತಾ ಇಲ್ಲ. ಕಾಲ್ಜೈ, ನೀನು ಬೇಕಾದ್ರೆ ನಿನ್ನ ಗುರುವಿನ ಸಹಾಯ ಕೇಳ್ಬೋದು. ನಾನು ಗುರುದೇವ್ ಹತ್ರ ಚರ್ಚೆ ಮಾಡಿದ್ದೀನಿ. ಏನ್ ಹೇಳಿದ್ರು ಗುರುದೇವು? ವಿಶ್ವಾಸ ಅಂತೂ ಮಹಾರಾಜರಿಗೂ ಇದೆ. ಹಾ, ನಾವು ಪ್ರಜೆ ಹಾಗೂ ರಾಜರ ಇಬ್ಬರ ವಿಶ್ವಾಸವನ್ನು ಪಡ್ಕೊಳ್ಬೇಕು. ಹೇಗೆ ಆಗುತ್ತೆ ಇದೆಲ್ಲ? ಈ ಪ್ರಶ್ನೆಗೆ ಉತ್ತರ ನಾನಲ್ಲ, ಆ ಊರಲ್ಲಿರೋ ಶಿಪ್ರಾ ನದಿನೇ ಕೊಡುತ್ತೆ.
ಶಿಪ್ರಾ ನದಿ ಯಾವ್ ನದಿನಲ್ಲಿ ಬೆಂಕಿ ಹತ್ಕೊಂಡಿತ್ತೋ ಅದ್ರ ಹತ್ರ ಯಾರೂ ಹೋಗೋದಕ್ಕೆ ಧೈರ್ಯ ಮಾಡ್ತಾ ಇರ್ಲಿಲ್ಲ. ಆದ್ರೆ ಕಾಲ್ಜೈ ತನ್ನ ಸಾಹಸದಿಂದ ನದಿಯ ತೀರಕ್ ಹೋಗಿ ತನ್ನ ಜಾದುವಿನ ಶಕ್ತಿಯಿಂದ ಎಲ್ಲಾನೂ ಕೂಡ ನೋಡೋದಿಕ್ಕೆ ಪ್ರಯತ್ನ ಪಡ್ತಾನೆ, ಬೇರೆ ಯಾರಿಗೂ ಕಾಣಿಸ್ದೇ ಇರೋಂಥದ್ದನ್ನ. ಮಹಾರಾಜ ಕಾಲ್ಜೈನ ಈ ಜಾದುವಿನ ಕೆಲ್ಸವನ್ನ ನೋಡಿ ತನ್ನ ಸೈನ್ಯದ ಜೊತೆಗೆ ಶಿಪ್ರಾ ನದಿಯ ದಡಕ್ ಬರ್ತಾನೆ.
ಕಾಲ್ಜೈ, ನೀನಂತೂ ಹೇಳಿದ್ದೆ ನದಿಯಲ್ಲಿ ಬೆಂಕಿಯನ್ನು ಹಚ್ಚುವ ಶತ್ರುವನ್ನ ಹಿಡಿದಿದ್ದೀನಿ ಅಂತ. ಎಲ್ಲಿದ್ದಾನವನು? ಮಹಾರಾಜ್, ಅಲ್ಲಿ ನಿಮ್ಮ ಎದುರುಗಡೆ. ಕಾಲ್ಜೈ, ಇಲ್ನೋಡು, ನೀರಿನಲ್ಲಿ ಬೆಂಕಿ ಹಚ್ಚುವ ರಾಕ್ಷಸರು. ಇವರು ನಿನ್ನ ನೆರೆಯ ರಾಜ್ಯದಿಂದ ಬಂದಿದ್ದಾರೆ. ಮಹಾರಾಜ್, ನೀವೇ ಹೇಳಿ, ಈ ಇಬ್ಬರು ರಾಕ್ಷಸರಿಗೆ ಯಾವ ಶಿಕ್ಷೆ ಕೊಡೋಣ? ಇದರ ನಿರ್ಧಾರ ದರ್ಬಾರಲ್ಲಿ. ಕಾಲ್ಜೈ, ಈ ರಾಕ್ಷಸರ ಉದ್ದೇಶ ಏನಿತ್ತು? ಇವರು ನೀರಲ್ಲಿ ಬೆಂಕಿ ಹಚ್ಚಿ ಏನ್ ಮಾಡಕ್ ಇಷ್ಟಪಡ್ತಿದ್ರು? ಮಹಾರಾಜ್, ಈ ರಾಕ್ಷಸರು ಇದನ್ನ ಯಾಕೆ ಮಾಡಿದ್ರು? ಯಾರು ಹೇಳಿದ್ದಕ್ ಮಾಡಿದ್ರು? ಇದನ್ನ ಇವರನ್ನೇ ಕೇಳಿ. ಮಹಾರಾಜ್, ಶಿಪ್ರಾ ನದಿಯಲ್ಲಿ ಅನೇಕ ಮೀನುಗಳಿವೆ. ಅದನ್ನ ಹಿಡಿದು ಉಜ್ಜೈನ್ನ ಮೀನುಗಾರರು ಬಹಳಷ್ಟು ದುಡ್ಡನ್ನು ಮಾಡಿದ್ದಾರೆ. ನೀರಲ್ಲಿ ಬೆಂಕಿ ಹಚ್ಚೋದ್ರಿಂದ ಇಲ್ಲಿಯ ಮೀನುಗಳು ನಮ್ಮ ಏರಿಯಾಕ್ಕೆ ಬರುತ್ತೆ. ಈಗ ಅಲ್ಲಿಯ ಮೀನುಗಾರರು ದುಡ್ಡನ್ನು ಮಾಡ್ತಾ ಇದ್ದಾರೆ. ನೀರಲ್ಲಿ ಬೆಂಕಿ ಬಿದ್ದಿದ್ರಿಂದ ನಿಮ್ಮ ರೈತರಿಗೆ ಉಳುಮೆ ಮಾಡಕ್ಕಾಗ್ಲಿಲ್ಲ. ಅದ್ರಿಂದ ಇಲ್ಲಿನ ಜಮೀನು ಹಾಳಾಗ್ ಹೋದ್ವು. ಉಜ್ಜಯಿನಿ ನಾಶ ಆಗಿದ್ರಿಂದ ನಮ್ ರಾಜ್ಯ ಖುಷಿಯಾಗಿದೆ. ಅದಕ್ಕಾಗಿ ನಾವಿಬ್ರು ಈ ತರ ಮಾಡಿದ್ವಿ. ಹಾಗೂ ನಮಗೆ ಈ ತರ ಮಾಡೋದಕ್ಕೆ ನಮ್ಮ ಮಹಾರಾಜರು ಆದೇಶ ಮಾಡಿದ್ರು. ಚಿಂತೆ ಮಾಡಬೇಡ, ನಿಮ್ಮ ಮಹಾರಾಜನನ್ನು ನಮ್ಮ ಮಹಾರಾಜ ಸರಿ ಮಾಡ್ತಾ. ಕಾಲ್ಜೈ, ನೀನು ನಿನ್ನ ಜಾದುವಿನ ದೇವರಿಗೆ ಹೇಳು, ಇವರನ್ನ ತಗೊಂಡು ನಮ್ಮ ಅರಮನೆಗೆ ಬರೋದಿಕ್ಕೆ. ಶಿಕ್ಷೆ ಅಲ್ಲೇ ಸಿಗುತ್ತೆ. ನಿಮ್ಮ ಆದೇಶದಂತೆಯೇ ಆಗಲಿ ಸೇನಾಧಿಪತಿ. ಮಹಾರಾಜರೇ, ನನ್ನ ಉಡುಗೊರೆ.
ನಿನಗೆ ಉಡುಗೊರೆನು ದರ್ಬಾರಲ್ಲೇ ಸಿಗುತ್ತದೆ. ಮಹಾರಾಜ್, ನನಗೆ ಉಡುಗೊರೆ? <laughs> ಹೇಳು, ನಿನಗೇನ್ ಬೇಕು? ಕಾಡಿನ ಹುಲ್ಲ ಅಥವಾ ಮನೆಯ ಊಟನಾ? ಮಹಾರಾಜ್, ನಾನು ಕುದುರೆಯಿಂದ ಮನುಷ್ಯ ಆದ್ರೆ ಅಷ್ಟೇ ಸಾಕು. <laughs> ಕಾಲ್ಜೈ, ಬೆಂಕಿಯ ಸಮಸ್ಯೆ ಅಂತೂ ಹೋಯ್ತು, ಆದ್ರೆ ಕೋಪದಿಂದ ನನ್ನ ಮನ್ಸು ಸುಡ್ತಾ ಇದೆ. ನಾನು ನನ್ನ ನೆರೆಯ ರಾಜನಿಗೆ ಈ ಅಪರಾಧದ ಹೊಣೆಯನ್ನು ಹೊರಿಸ್ತಾ ಇದ್ದೀನಿ. ಬೇಡ ಮಹಾರಾಜ್, ಆಸೆ ಮತ್ತು ಕ್ರೋಧ ಮನುಷ್ಯನ ದೊಡ್ಡ ಶತ್ರು. ಯಾರು ಇದನ್ನ ಗೆಲ್ತಾರೋ ಅವರು ವಿಜೇತರಾಗ್ತಾರೆ. ನಾವು ನಿಮ್ಮನ್ನ ಇದೇ ಥರ ಒಳ್ಳೆಯ ವಿಜೇತರಾಗಿ ನೋಡಲು ಇಷ್ಟಪಡ್ತೀವಿ. ಮಹಾರಾಜ್, ನಾನು ಕಾಲ್ಜೈನ ನಂಬ್ತೀನಿ. ನೀವೆಲ್ಲ ಕಾಲ್ಜೈನ ನಂಬೋದಾದ್ರೆ ನಾನು ನಂಬ್ತೀನಿ.
ಉಜ್ಜೈನ ನಗರಿ ಮಹಾಕಾಳಿಯ ಮಂದಿರ ಶಿಪ್ರಾ ನದಿಗೆ ಫೇಮಸ್ ಆಗಿತ್ತು. ಗಂಗಾ ನದಿಯ ನಂತರ ಶಿಪ್ರಾ ನದಿನ ಮೋಕ್ಷ ನದಿ ಅಂತ ಹೇಳ್ತಾರೆ. ಈ ನದಿಯ ಧಾರ್ಮಿಕ ಮತ್ತೆ ವ್ಯಾಪಾರಿಕ ಮಹತ್ವ ಇದೆ. ಅದೇ ಕಾರಣಕ್ಕೆ ಈ ಸಲ ಉಜ್ಜಯಿನಿಯ ಶತ್ರುಗಳು ಶಿಪ್ರಾ ನದಿನ ಗುರಿ ಮಾಡ್ಕೊಂಡಿದ್ರು. ಆ ನದಿನ ಬೆಂಕಿಯಿಂದ ಹತ್ತಿಸ್ಬಿಟ್ರು. ಅರ್ಥಾತ್ ಶಿಪ್ರಾ ನದಿನಲ್ಲಿ ಇದ್ದಕ್ಕಿದ್ದ ಹಾಗೆ ಬೆಂಕಿ ಹತ್ಕೊಳತ್ತೆ. ಈ ಬೆಂಕಿ ಹತ್ಕೊಂಡಿರೋಂಥ ಸುದ್ದಿ ಬೆಂಕಿ ತರ ಹರಡ್ಬಿಡತ್ತೆ. ಎಲ್ಲಾ ಕಡೆ ಚಲ್ಲಾಪಿಲ್ಲಿ ಆಗ್ತಾರೆ ಜನಗಳು. ನೀರಲ್ಲಿ ಹತ್ಕೊಂಡಿರೋ ಬೆಂಕಿನ ನೀರಲ್ಲಿ ಆರ್ಸಕ್ ಹೋಗ್ತಾರೆ, ಆದ್ರೆ ಬೆಂಕಿ ಆರೋದಿಲ್ಲ. ಕಾಲ್ಜಯ್ಯನಿಗ್ ಕೂಡ ಈ ಘಟನೆ ಬಗ್ಗೆ ಗೊತ್ತಾಗತ್ತೆ. ಮಹಾರಾಜ ತೇಜ ಪ್ರತಾಪ ತನ್ನ ಮಂತ್ರಿಗಳ ಜೊತೆಗೆ ಶಿಪ್ರಾ ನದಿಯ ದಡಕ್ ಬರ್ತಾನೆ.
ಕಾಲ್ಜೈ, ಇದು ಯಾವ ದೃಶ್ಯ? ನೀರು ಬೆಂಕಿಯನ್ನ ನಿಂದಿಸುವ ಕೆಲಸ ಮಾಡುತ್ತೆ, ಅದಕ್ಕೆ ಬೆಂಕಿ ಬಿದ್ದಿದೆ. ಹಾ ಮಹಾರಾಜ್, ನನ್ನ ಕಣ್ಗಳು ಈ ಚಮತ್ಕಾರವನ್ನ ನೋಡ್ತಾ ಇದೆ. ಇದು ಚಮತ್ಕಾರ ಹೇಗೆ ಆಗಕ್ ಸಾಧ್ಯ? ಇದ್ರಿಂದ ಪ್ರಜೆಗಳಿಗೆ ನಷ್ಟ ಆಗುತ್ತೆ. ಹಾಗೂ ಈ ಚಮತ್ಕಾರವನ್ನ ಯಾರು ಮಾಡಬಹುದು? ನಮ್ಮ ರಾಜ್ಯದ ದೋಸ್ತ್ ಅಥವಾ ದುಶ್ಮನ್? ನನಗೆ ಈ ಬೆಂಕಿಯಲ್ಲಿ ಯಾವುದೋ ಷಡ್ಯಂತ್ರ ಗೋಚರಿಸ್ತಾ ಇದೆ. ನಿಮ್ಮ ಎಲ್ಲ ಪ್ರಶ್ನೆ ಹಾಗೂ ಶಂಕೆಗಳು ಒಳ್ಳೆಯದೇ, ಆದರೆ ಈ ಸಮಯದಲ್ಲಿ ಬೆಂಕಿಯನ್ನು ನಿಂದಿಸುವ ಕೆಲಸ ಮಾಡಬೇಕು. ಆ ಮಹಾರಾಜ್, ನಾವು ಎಲ್ಲ ತರದ ಪ್ರಯತ್ನನ ಮಾಡಿ ಸೋತೋಗಿದ್ದೀವಿ, ಆದ್ರೆ ಈ ಬೆಂಕಿ ಮಾತ್ರ ತಣ್ಣಗಾಗ್ಲೇ ಇಲ್ಲ. ನಮಗೆ ಗೆಲುವು ಸಿಗ್ಲಿಲ್ಲ, ಆದ್ರೂ ನಾವು ಪ್ರಯತ್ನವನ್ನ ಮಾಡಲೇಬೇಕು. ಕಾಲ್ಜೈ, ಇನ್ ನೀನೇ ಏನಾದ್ರೂ ಮಾಡು. ಈಗ ಈ ಬೆಂಕಿಯನ್ನ ನೀನೇ ಆರಿಸ್ಬೇಕು. ಹಾ ಕಾಲ್ಜೈ, ಈ ಬೆಂಕಿ ಬೇಗನೆ ಆರ್ಲಿಲ್ಲ ಅಂದ್ರೆ ನಮ್ಮ ರಾಜ್ಯದ ಮೀನುಗಾರರು ಉಪವಾಸನೆ ಸಾಯ್ಬೇಕಾಗುತ್ತೆ. ನೀವು ನಿಶ್ಚಿಂತೆಯಾಗಿರಿ ಮಹಾರಾಜ, ನಾನು ಯಾವ್ದಾದ್ರೂ ಉಪಾಯನ ಖಂಡಿತ ಹುಡುಕ್ತೀನಿ. ಚಿಕ್ಕಪ್ಪ, ಈ ಬೆಂಕಿ ಯಾವಾಗ ಆರೋಗುತ್ತೆ? ನಾವ್ ಯಾವಾಗ ಮೀನ್ ಹಿಡಿಯಕ್ ಹೋಗ್ತೀವಿ? ಮಗ, ಈ ಬೆಂಕಿ ಯಾವಾಗ ಆರೋಗುತ್ತೆ ಯಾರಿಗೂ ಗೊತ್ತಿಲ್ಲ. ಇದಂತೂ ನಮ್ ವ್ಯಾಪಾರನೇ ನಷ್ಟ ಮಾಡಿದೆ. ಹೌದು ಅಣ್ಣ, ಮೀನ್ ಹಿಡಿಯೋರು ನೊಣ ಹೊಡಿತಾ ಇದ್ದಾರೆ. ಇದೆಂತ ಸಮಯ ಬಂತು. ಶಿವ ಮೆಚ್ಚಿದ್ರೆ ಈ ಕೆಲ್ಸ ಬೇಗನೆ ಆಗೋಗುತ್ತೆ.
ಹೇಗೆ ಅಣ್ಣ? ಮಹಾರಾಜರು ಬೆಂಕಿ ಆರಿಸುವ ಕೆಲಸವನ್ನ ಕಾಲ್ಜೈಗೆ ಕೊಟ್ಟಿದ್ದಾರೆ. ಇದ್ರಿಂದನೇ ಗೊತ್ತಾಗುತ್ತೆ ಈ ಬೆಂಕಿ ಯಾವುದೋ ಜಾದುವಿಂದು ಅಂತ. ಏನೇ ಆಗ್ಲಿ ಅಣ್ಣ, ಈ ಬೆಂಕಿಯನ್ನ ಜಾದುಗಾರನೇ ಆರಿಸ್ಬೇಕು. ನದಿಯ ಈ ಬೆಂಕಿ ಉಜ್ಜಯಿನಿಯನ್ನೇ ನಾಶ ಮಾಡಿದೆ ಹಾಗೂ ಜನರು ಗೋಳಾಡೋ ಪರಿಸ್ಥಿತಿನ ತಂದಿದೆ. ಮೀನ್ ಹಿಡಿಯೋದ್ರ ಜೊತೆಗೆ ಗದ್ದೆ ಕೆಲ್ಸನೂ ನಿಂತೋಗಿದೆ. ಎಲ್ಲರೂ ಸೇರಿ ಪ್ರಾರ್ಥನೆ ಮಾಡಿ ತಮ್ಮ, ಈ ಬೆಂಕಿಗಳೆಲ್ಲ ಬೇಗನೆ ಆರೋಗ್ಲಿ ಅಂತ. ಓ ನನ್ನ ದೇವರೇ, ನನ್ನ ಪ್ರಾರ್ಥನೆಯನ್ನು ಕೇಳು.
ಕಾಲ್ಜೈ ಒಬ್ಬ ಜಾದುಗಾರ, ಯಾವುದೇ ಸೈಂಟಿಸ್ಟ್ ಅಲ್ಲ. ಹಾಗಾಗಿ ನದಿನಲ್ಲಿ ಹತ್ಕೊಂಡಿರೋಂಥ ಬೆಂಕಿನ ಆರ್ಸೋದಿಕ್ಕೆ ಸ್ವಲ್ಪ ತಡ ಆಗತ್ತೆ. ಬೆಂಕಿ ದಿನೇ ದಿನೇ ಜಾಸ್ತಿ ಆಗ್ತಾ ಹೋಗತ್ತೆ. ಹಾಗಾಗಿ ಊರು ಮತ್ತೆ ಪ್ರಜೆಗಳ ತಲೆನೋವು ಜಾಸ್ತಿ ಆಗತ್ತೆ. ಮಹಾರಾಜ ಮತ್ತೆ ಮಂತ್ರಿಗಳು ನಿರಾಶ್ರಿತರಾಗಿ ಬೆಂಕಿಯ ಜ್ವಾಲೆನ ನೋಡ್ತಾ ನಿಂತಿದ್ರು. ಅವರಿಂದ ಏನೂ ಮಾಡಕ್ಕಾಗಲ್ಲ. ಆದ್ರೆ ಜನಗಳ ಊಟ ತಿಂಡಿ ಮತ್ತೆ ಸುಖ ಶಾಂತಿಯನ್ನ ರಾಜ್ಯದ ಕಡೆಯಿಂದ ನೋಡ್ಕೋತಾ ಇದ್ರು. ಕಾಲ್ಜೈ ತನ್ನ ಜಾದುವಿನ ಕುದುರೆನ ಏರಿ ನದಿ ಹತ್ರ ಬರ್ತಾನೆ.
ಬೆಂಕಿಯ ನೀರು ನಾನು ಕತೆ ಕಾದಂಬರಿಗಳಲ್ಲಿ ಕೇಳಿದ್ದೆ, ಇವತ್ತು ಕಣ್ಣಾರೆ ನೋಡ್ಬಿಟ್ಟೆ. ಕಾಲ್ಜೈ, ಇಂಥ ದೃಶ್ಯನ ದೇವರು ಯಾರಿಗೂ ತೋರಿಸ್ಬಾರ್ದು. ಈ ಬೆಂಕಿಯಿಂದ ನೀರಲ್ಲಿರೋ ಜೀವಿಗಳಿಗೆಲ್ಲ ಸಂಕಟ ಬಂದಿರುತ್ತೆ. ಸಂಕಟ ಸಮಯದ ಜೊತೆಗೆ ಬರುತ್ತೆ ಹಾಗೂ ಸಮಯದ ಜೊತೆನೇ ಹೋಗ್ಬಿಡುತ್ತೆ. ಆದ್ರೆ ಈ ಸಂಕಟ ಹೋಗುವ ಮಾತೇ ಕೇಳ್ತಾ ಇಲ್ಲ. ಕಾಲ್ಜೈ, ನೀನು ಬೇಕಾದ್ರೆ ನಿನ್ನ ಗುರುವಿನ ಸಹಾಯ ಕೇಳ್ಬೋದು. ನಾನು ಗುರುದೇವ್ ಹತ್ರ ಚರ್ಚೆ ಮಾಡಿದ್ದೀನಿ. ಏನ್ ಹೇಳಿದ್ರು ಗುರುದೇವು? ವಿಶ್ವಾಸ ಅಂತೂ ಮಹಾರಾಜರಿಗೂ ಇದೆ. ಹಾ, ನಾವು ಪ್ರಜೆ ಹಾಗೂ ರಾಜರ ಇಬ್ಬರ ವಿಶ್ವಾಸವನ್ನು ಪಡ್ಕೊಳ್ಬೇಕು. ಹೇಗೆ ಆಗುತ್ತೆ ಇದೆಲ್ಲ? ಈ ಪ್ರಶ್ನೆಗೆ ಉತ್ತರ ನಾನಲ್ಲ, ಆ ಊರಲ್ಲಿರೋ ಶಿಪ್ರಾ ನದಿನೇ ಕೊಡುತ್ತೆ.
ಶಿಪ್ರಾ ನದಿ ಯಾವ ನದಿನಲ್ಲಿ ಬೆಂಕಿ ಹತ್ಕೊಂಡಿತ್ತೋ ಅದ್ರ ಹತ್ರ ಯಾರೂ ಹೋಗೋದಕ್ಕೆ ಧೈರ್ಯ ಮಾಡ್ತಾ ಇರ್ಲಿಲ್ಲ. ಆದ್ರೆ ಕಾಲ್ಜೈ ತನ್ನ ಸಾಹಸದಿಂದ ನದಿಯ ತೀರಕ್ ಹೋಗಿ ತನ್ನ ಜಾದುವಿನ ಶಕ್ತಿಯಿಂದ ಎಲ್ಲಾನೂ ಕೂಡ ನೋಡೋದಿಕ್ಕೆ ಪ್ರಯತ್ನ ಪಡ್ತಾನೆ, ಬೇರೆ ಯಾರಿಗೂ ಕಾಣಿಸ್ದೇ ಇರೋಂಥದ್ದನ್ನ. ಮಹಾರಾಜ ಕಾಲ್ಜೈನ ಈ ಜಾದುವಿನ ಕೆಲ್ಸವನ್ನ ನೋಡಿ ತನ್ನ ಸೈನ್ಯದ ಜೊತೆಗೆ ಶಿಪ್ರಾ ನದಿಯ ದಡಕ್ ಬರ್ತಾನೆ.
ಕಾಲ್ಜೈ, ನೀನಂತೂ ಹೇಳಿದ್ದೆ ನದಿಯಲ್ಲಿ ಬೆಂಕಿಯನ್ನು ಹಚ್ಚುವ ಶತ್ರುವನ್ನ ಹಿಡಿದಿದ್ದೀನಿ ಅಂತ. ಎಲ್ಲಿದ್ದಾನವನು? ಮಹಾರಾಜ್, ಅಲ್ಲಿ ನಿಮ್ಮ ಎದುರುಗಡೆ. ಕಾಲ್ಜೈ, ಇಲ್ನೋಡು, ನೀರಿನಲ್ಲಿ ಬೆಂಕಿ ಹಚ್ಚುವ ರಾಕ್ಷಸರು. ಇವರು ನಿನ್ನ ನೆರೆಯ ರಾಜ್ಯದಿಂದ ಬಂದಿದ್ದಾರೆ. ಮಹಾರಾಜ್, ನೀವೇ ಹೇಳಿ, ಈ ಇಬ್ಬರು ರಾಕ್ಷಸರಿಗೆ ಯಾವ ಶಿಕ್ಷೆ ಕೊಡೋಣ? ಇದರ ನಿರ್ಧಾರ ದರ್ಬಾರಲ್ಲಿ. ಕಾಲ್ಜೈ, ಈ ರಾಕ್ಷಸರ ಉದ್ದೇಶ ಏನಿತ್ತು? ಇವರು ನೀರಲ್ಲಿ ಬೆಂಕಿ ಹಚ್ಚಿ ಏನ್ ಮಾಡಕ್ ಇಷ್ಟಪಡ್ತಿದ್ರು? ಮಹಾರಾಜ್, ಈ ರಾಕ್ಷಸರು ಇದನ್ನ ಯಾಕೆ ಮಾಡಿದ್ರು? ಯಾರು ಹೇಳಿದ್ದಕ್ ಮಾಡಿದ್ರು? ಇದನ್ನ ಇವರನ್ನೇ ಕೇಳಿ. ಮಹಾರಾಜ್, ಶಿಪ್ರಾ ನದಿಯಲ್ಲಿ ಅನೇಕ ಮೀನುಗಳಿವೆ. ಅದನ್ನ ಹಿಡಿದು ಉಜ್ಜೈನ್ನ ಮೀನುಗಾರರು ಬಹಳಷ್ಟು ದುಡ್ಡನ್ನು ಮಾಡಿದ್ದಾರೆ.
ನೀರಲ್ಲಿ ಬೆಂಕಿ ಹಚ್ಚೋದ್ರಿಂದ ಇಲ್ಲಿಯ ಮೀನುಗಳು ನಮ್ಮ ಏರಿಯಾಕ್ಕೆ ಬರುತ್ತೆ. ಈಗ ಅಲ್ಲಿಯ ಮೀನುಗಾರರು ದುಡ್ಡನ್ನು ಮಾಡ್ತಾ ಇದ್ದಾರೆ. ನೀರಲ್ಲಿ ಬೆಂಕಿ ಬಿದ್ದಿದ್ರಿಂದ ನಿಮ್ಮ ರೈತರಿಗೆ ಉಳುಮೆ ಮಾಡಕ್ಕಾಗ್ಲಿಲ್ಲ. ಅದ್ರಿಂದ ಇಲ್ಲಿನ ಜಮೀನು ಹಾಳಾಗ್ ಹೋದ್ವು. ಉಜ್ಜಯಿನಿ ನಾಶ ಆಗಿದ್ರಿಂದ ನಮ್ ರಾಜ್ಯ ಖುಷಿಯಾಗಿದೆ. ಅದಕ್ಕಾಗಿ ನಾವಿಬ್ರು ಈ ತರ ಮಾಡಿದ್ವಿ. ಹಾಗೂ ನಮಗೆ ಈ ತರ ಮಾಡೋದಕ್ಕೆ ನಮ್ಮ ಮಹಾರಾಜರು ಆದೇಶ ಮಾಡಿದ್ರು. ಚಿಂತೆ ಮಾಡಬೇಡ, ನಿಮ್ಮ ಮಹಾರಾಜನನ್ನು ನಮ್ಮ ಮಹಾರಾಜ ಸರಿ ಮಾಡ್ತಾರೆ. ಕಾಲ್ಜೈ, ನೀನು ನಿನ್ನ ಜಾದುವಿನ ದೇವರಿಗೆ ಹೇಳು, ಇವರನ್ನ ತಗೊಂಡು ನಮ್ಮ ಅರಮನೆಗೆ ಬರೋದಿಕ್ಕೆ ಶಿಕ್ಷೆ ಅಲ್ಲೇ ಸಿಗುತ್ತೆ. ನಿಮ್ಮ ಆದೇಶದಂತೆಯೇ ಆಗಲಿ ಸೇನಾಧಿಪತಿ. ಮಹಾರಾಜರೇ, ನನ್ನ ಉಡುಗೊರೆ ನಿನಗೆ ಉಡುಗೊರೆನು ದರ್ಬಾರಲ್ಲೇ ಸಿಗುತ್ತದೆ. ಮಹಾರಾಜ್, ನನಗೆ ಉಡುಗೊರೆ? <laughs> ಹೇಳು, ನಿನಗೇನ್ ಬೇಕು? ಕಾಡಿನ ಹುಲ್ಲ ಅಥವಾ ಮನೆಯ ಊಟನ? ಮಹಾರಾಜ್, ನಾನು ಕುದುರೆಯಿಂದ ಮನುಷ್ಯ ಆದ್ರೆ ಅಷ್ಟೇ ಸಾಕು. <laughs> ಕಾಲ್ಜೈ, ಬೆಂಕಿಯ ಸಮಸ್ಯೆ ಅಂತೂ ಹೋಯ್ತು, ಆದ್ರೆ ಕೋಪದಿಂದ ನನ್ನ ಮನ್ಸು ಸುಡ್ತಾ ಇದೆ. ನಾನು ನನ್ನ ನೆರೆಯ ರಾಜನಿಗೆ ಈ ಅಪರಾಧದ ಹೊಣೆಯನ್ನು ಹೊರಿಸ್ತಾ ಇದ್ದೀನಿ. ಬೇಡ ಮಹಾರಾಜ್, ಆಸೆ ಮತ್ತು ಕ್ರೋಧ ಮನುಷ್ಯನ ದೊಡ್ಡ ಶತ್ರು. ಯಾರು ಇದನ್ನ ಗೆಲ್ತಾರೋ ಅವರು ವಿಜೇತರಾಗ್ತಾರೆ. ನಾವು ನಿಮ್ಮನ್ನ ಇದೇ ಥರ ಒಳ್ಳೆಯ ವಿಜೇತರಾಗಿ ನೋಡಲು ಇಷ್ಟಪಡ್ತೀವಿ. ಮಹಾರಾಜ್, ನಾನು ಕಾಲ್ಜೈನ ನಂಬ್ತೀನಿ. ನೀವೆಲ್ಲ ಕಾಲ್ಜೈನ ನಂಬೋದಾದ್ರೆ ನಾನು ನಂಬ್ತೀನಿ.